ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಮಹಿಳೋದಯ ಮಹಿಳಾ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸಿ ಮಹಿಳೋದಯ ಮಹಿಳಾ ಒಕ್ಕೂಟದ ವತಿಯಿಂದ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಮಹಿಳೆಯರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಕೊಳ್ಳೇಗಾಲ ಪಟ್ಟಣದಲ್ಲಿರುವ ಎಂಜಿಎಸ್ವಿ ಪದವಿ ಪೂರ್ವ ಕಾಲೇಜು ಆವರಣದಿಂದ ಹೊರಟ ಪ್ರತಿಭಟನಾಕಾರರು ಧಿಕ್ಕಾರ ಘೋಷಣೆಗಳನ್ನು ಕೂಗುತ್ತಾ ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಡಾಕ್ಟರ್ BR Ambedkar ರಸ್ತೆಯ ಮೂಲಕ ತೆರಳಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಪಟ್ಟಣದ ತಾಲೂಕು ಕಚೇರಿಗೆ ತೆರಳಿ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು.
ದಿನ ನಾವು ಹೆಣ್ಮಕ್ಳದ್ದು ಇದು ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚುತ್ತಾನೆ ಇವೆ. ನಮಗೆ ರಕ್ಷಣೆ ಬೇಕು ಹೆಣ್ಮಕ್ಳಿಗೆ, ನಮ್ಮ ಮಹಿಳಾ ಮಣಿಗಳಿಗೆ ರಕ್ಷಣೆ ಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು. ಹೆಣ್ಮಕ್ಳನ್ನ ನೀವು ರಕ್ಷಿಸೋದು ನಿಮ್ಮೆಲ್ಲರ ಹೊಣೆ. ನಮಗೂ ಕೂಡ ಸಮಾಜದಲ್ಲಿ ಒಂದು ಸ್ಥಾನ ಕೊಟ್ಟು ಒಂದು ಗೌರವಯುತವಾಗಿ ನೋಡಿದ್ರೆ ನಮ್ಗೆ ಅಷ್ಟೇ ಸಾಕು ಸರ್.
ಇವತ್ತು ಪ್ರತಿಭಟನೆ ಏನು ಅದನ್ನ ಹೇಳಿ.
ನಮ್ದು ಪ್ರತಿಭಟನೆ ಅಂದ್ರೆ
ಸರ್, ಮಹಿಳಾ
ಹಾ
ಎಲ್ಲಿಂದ ಮಾಡಿದ್ರಿ ಪ್ರತಿಭಟನೆ? ಯಾವಾಗ, ಏನು ಮನವಿ ಕೊಟ್ರೆ, ಯಾರು ಕೊಟ್ರಿ?
ಹಾ ಸರ್,
ಮಹಿಳೋದಯ ಒಕ್ಕೂಟದಿಂದ ಮಹಿಳೋದಯ ಒಕ್ಕೂಟದಿಂದ ಎಲ್ಲಾ ಮಹಿಳೆಯರು ಸೇರಿ ಈ ಒಂದು ಅತ್ಯಾಚಾರ ಮಾಡಿರುವ ಬಗ್ಗೆ, ಈ ಒಂದು ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಈ ದಿನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತೇವೆ ಸರ್.
ಅದೇ ಒಂದು ನಿಮಿಷ, ಒಂದು ನಿಮಿಷ ರೀ. ಹಾಂ, ಹೇಳಿ ಈಗ.
ಈ ಒಂದು ದಿನದ ಪ್ರತಿಭಟನೆಯಲ್ಲಿ ನಾವು ಮಾಡಿದಂತ ಪ್ರತಿಭಟನೆಯು ಅದು ಶಾಶ್ವತವಾಗಿ ಇರಬೇಕು. ಎಲ್ಲ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗ್ಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು, ಅತ್ಯಾಚಾರದಿಂದ ಈ ಮುಕ್ತಿ ಪಡಿಬೇಕು ನಾವು. ಅದರಿಂದ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಸರ್.
ಈಗ ಎಲ್ಲಿ ಮನವಿ ಕೊಟ್ಟಿದ್ದೀರಾ ಯಾರು?
ಮನವಿ ಪತ್ರ ತಹಸೀಲ್ದಾರ್ ಅವರಿಗೆ ಈಗ ಹೋಗಿ ಕೊಡ್ತೀವಿ ಸರ್.
ಈಗ ಎಲ್ಲಿಂದ ಪ್ರೊಸೆಷನ್ ಬಂತಿದು?
ಈಗ ನಾವು MGSV ಕಾಲೇಜಿನಿಂದ ಈ ರಾಜ್ಕುಮಾರ್ ರಸ್ತೆ ಬದಿಯಿಂದ ಬಂದು ಈ ಅಂಬೇಡ್ಕರ್ ಸರ್ಕಲ್ ಬಂದು ಮತ್ತೆ ನಾವೀಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿ ಮನವಿ ಪತ್ರ ಸಲ್ಲಿಸುವಂತವ್ರಾಗಿರ್ತೇವೆ.
ಇದು MJSV ಗ್ರೌಂಡಿಂದ ಈ ಸರ್ ತಹಸೀಲ್ದಾರ್ ಆಫೀಸ್ಗೆ ಹೋಗ್ತಾ ಇದ್ವಿ.
ಇದು ಕೊಳ್ಳೇಗಾಲ ತಾಲೂಕು ಒಕ್ಕೂಟ ಮಾತ್ರ ಇದೆಯಾ, ಇಡೀ ಜಿಲ್ಲೆ ಇದೆಯಾ? ಚಾಮರಾಜನಗರ ಜಿಲ್ಲೆಯವರು?
ಇಲ್ಲಿ ಕೊಳ್ಳೇಗಾಲ ತಾಲೂಕು ಹಾಗೂ ಹನೂರು ಮತ್ತು ಯಳಂದೂರು ತಾಲೂಕು ಮಹಾ ಒಕ್ಕೂಟದಿಂದ ಸೇರಿ ಬಂದಿರುತ್ತೇವೆ.
ಮಹಾ ಒಕ್ಕೂಟ ಸರ್ ಇದು ಎಲ್ಲ.
Okay, thank you, thank you.